ಮತ್ತಷ್ಟು ಪ್ರಾಮುಖ್ಯತೆಯನ್ನು ಪಡೆದುಕೊಂಡಿರುವಂಥದ್ದು. ರಾಜ್ಯದ
ಆಶಿಕ್, ಹಾಗೆ ಸಂಪರ್ಕದಲ್ಲಿರಿ, ಮತ್ತಷ್ಟು ಮಾಹಿತಿಯನ್ನ ಪಡ್ಕೊಳ್ತೀನಿ. ಘಟನೆ ಬಗ್ಗೆ ಡಿಡಿಪಿಐಗೆ ಮಾಹಿತಿಯನ್ನ ಕೊಟ್ಟಿದ್ದಾರೆ ಶಿಕ್ಷಕರು. ಮುಂಜಾನೆ ಮೂರು ಜನ ವಿದ್ಯಾರ್ಥಿನಿಯರು hijab ಅನ್ನ ಧರಿಸಲಾಗಿತ್ತು. ಈ ವೇಳೆ hijab ತೆಗೆಯುವಂತೆ ಹೇಳಲಾಯ್ತು. ಏನಾಯ್ತು ಅನ್ನೋದ್ರ ಬಗ್ಗೆ ಆ ಶಿಕ್ಷಕಿ, ಒಬ್ರು ಶಿಕ್ಷಕಿ ಬಗ್ಗೆ ಆರೋಪವನ್ನು ಮಾಡ್ಲಾಗ್ತಾ ಇರುವಂತದ್ದು ಅವ್ರು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಅದಕ್ಕೆ ಅವರು ವಿರೋಧ ಮಾಡ್ಲಿಕ್ಕೆ ಶುರು ಮಾಡಿದ್ರಂತೆ ಆ ವಿದ್ಯಾರ್ಥಿಗಳು. ಬೋರ್ಡ್ ಮೇಲೆ ಇನ್ಷಿಯಲ್ ಬರೆಯಲಾಗಿತ್ತು, ಬೋರ್ಡ್ ಮೇಲೆ ಇನ್ಷಿಯಲ್ ಅನ್ನ ಬರೆಯಲಾಗಿತ್ತು. ಒಬ್ರು ಹೇಳ್ತಾ ಇದ್ರು ಕೆ ಎಲ್ ಎಸ್ ಅಂತ ಬರೆದಿದ್ರು, ಬೇರೆ ರೀತಿಯಾದಂತ ಮೆಸೇಜ್ ಅನ್ನ ಕೊಡ್ತಾ ಇತ್ತು ಅಂತ. ಅದಕ್ಕೆ ಅವರು ವಿರೋಧ ಮಾಡ್ಲಿಕ್ಕೆ ಶುರು ಮಾಡಿದ್ರು ಇನ್ಷಿಯಲ್ ಅನ್ನ ಬರೆದಿದ್ದಕ್ಕೆ. ಬೋರ್ಡ್ ಮೇಲೆ ಇನ್ಷಿಯಲ್ ಅನ್ನ ಬರೆಯಲಾಗಿದ್ದಂತ ವಿಚಾರಕ್ಕೆ ಸಂಬಂಧಪಟ್ಟಂತೆನೂ ಕೂಡ ಅದನ್ನ ಬೇರೆ ರೀತಿಯ ಸಂದೇಶ ಹೋಗೋ ಹೋಗ್ತಾ ಇದೆ ಅನ್ನುವ ಒಂದು ರೀಸನ್ ಅನ್ನ ಕೂಡ ನೀಡಲಾಗಿದೆ. ಇದರಲ್ಲಿ ನನ್ನದು ತಪ್ಪಿಲ್ಲ ಅಂತ ಮಾಹಿತಿಯನ್ನ ನೀಡಿದ್ದಾರೆ ಶಿಕ್ಷಕರಾಗಿರುವಂತ Shashikala ಅವರು. ಅವ್ರ ಮೇಲೇನೆ ಆರೋಪವನ್ನ ಮಾಡ್ಲಾಗ್ತಾ ಇರುವಂತದ್ದು. ಆ Shashikala ಅವರು ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದಾರೆ, ಅದು ಇದು ಅಂತ ಅಲ್ಲಿ ಬಂದಿದ್ದಂತ ಕೆಲವರು ಆರೋಪವನ್ನ ಮಾಡ್ತಾ ಇದ್ರು Shashikala ಅವರ ವಿಚಾರಕ್ಕೆ ಸಂಬಂಧಪಟ್ಟಂತೆ.
ಟೀಚರ್ ಏನೋ ಇದು ಮಾಡಿದ್ರು ಅಂತ ಒಂದು ಕಂಪ್ಲೇಂಟ್ ಮಾಡ್ತಾ ಇದ್ದಾರೆ.
ಹಾ
ಬಟ್ ಈಗ ಆ ಟೀಚರ್ನ ಕರೆಸ್ಬಿಟ್ಟು ನಾವು ವಿಚಾರಿಸ್ಬಿಟ್ಟು ಆ ಟೀಚರ್ ಏನೋ ಮಕ್ಳಿಗೇನೋ ಬೈದಿದ್ದಾರೆ ಅಂತ ಹೇಳಿ ಹೇಳ್ತಾ ಇದ್ದಾರೆ.
ಹಾ ಏನಂತ ಕಂಪ್ಲೇಂಟ್ ಮಾಡಿದ್ದಾರೆ? ಏನ್ ಏನ್ ಹಾ ಏನಂತೆ ಸರ್, ಏನಂತೆ, ಯಾವ ವಿಚಾರವಾಗಿ?
ಅದು ಏನಂತ ಬೈದ ಅದು ಇಲ್ಲ, ಏನೋ ಏನು ವಿಚಾರ ಅಂತ ನನಗೆ ಗೊತ್ತಿಲ್ಲ.
ಹಾ
ನಿನ್ನೆ ಬೈದಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಆ ಟೀಚರ್ ಇವತ್ತು ಆಬ್ಸೆಂಟ್ ಇದ್ದಾರೆ.
ಹಾ ಹಾ
ನಾನು ಕರೆಸ್ಬಿಟ್ಟು ಅವ್ರನ್ನ ವಿಚಾರಿಸಿ ಅದು
ಅಂದ್ರೆ ಅವರು ಆ ಪೋಷಕರು ಆರೋಪ ಮಾಡ್ತಾ ಇರೋದು hijab hijab ಧರಿಸಿ ಬಂದಿರೋರಿಗೆ ಅವಾಚ್ಯ ಶಬ್ದಗಳಿಂದ ಬೈದಿದ್ದಾರೆ ಅಂತ.
ಪೋಷ್ ಹಾಂ ಹಾಂ ಇಲ್ಲ ಇಲ್ಲ ಸರ್, ಇನ್ನೂ ಒಂದು ಸತ್ಯ ಏನು ಗೊತ್ತಾ ಸರ್, ನಮ್ಮ ಶಾಲೆಯಲ್ಲಿ ಯಾರೂ hijab ಧರಿಸಿ ಬರೋಲ್ಲ.
ಹಾ ಹಾ ಹಾ
ಬಂದರೂ ಕೂಡ ಮಕ್ಕಳು ಅಲ್ಲಿ ಹೊರಗಡೆ ಇಟ್ಬಿಟ್ಟು ಹೋಗ್ತಾರೆ, ಹೊರಗಡೆ ಹಾಕ್ಕೊಂಡು ಹೋಗ್ತಾರೆ.
ಹಾ ಹಾ ಹಾ
ಅದ್ರ ಬಗ್ಗೆ ನಮ್ಗೆ ಯಾವ ತಾರತಮ್ಯನೂ ಇಲ್ಲ.
ಹಾ ಹಾ
ಇದುವರೆಗೂ ಯಾವ ಪೇರೆಂಟ್ಸ್ ಆಗಲಿ ಯಾವ ಇದಾಗಲಿ ನಮಗೇನೂ ತೊಂದರೆ ಕೊಟ್ಟಿಲ್ಲ.
ಹ್ಮ್ ಹ್ಮ್ ಓಕೆ ಹಾ ಹಾ
ಭಾಳ ಒಳ್ಳೆಯವರಿದ್ದಾರೆ ಪೇರೆಂಟ್ಸು ಕೂಡ.
ಹಾ
ನಾವು ಇವತ್ತಿಂದ ಅವತ್ತವರೆಗೂ ಅಣ್ಣ ತಮ್ಮಗಳ ಥರ ಇದ್ದೀವಿ.
ಹಾ ಹಾ ಈಗ ಹಾ ಅಂದ್ರೆ ಇವಾಗ ಅವ್ರು ಹೇಳ್ತಾ ಇರೋದು ಕ್ಲಾಸಲ್ಲಿ ನೀವು ನಮ್ಮ ಅಂದ್ರೆ ಈ ಮುಸ್ಲಿಂ ವಿದ್ಯಾರ್ಥಿನಿ ಮಕ್ಕಳಿಗೆ, ಶಾಲೆಯಲ್ಲಿ ಬರೋ ಮಕ್ಕಳಿಗೆ ನೀವು ನಮಾಜ್ ಮಾಡೋದು ವೇಸ್ಟು, hijab ಯಾಕೆ ಧರಿಸ್ತೀರಿ ಅಂತ ಅಂತ ಹೇಳಿದ್ರು.
ಇವತ್ತು ಕೂಡ ನನ್ನ ಮಾತು ಹೇಳಿದ್ರೆ ಕೇಳ್ತಾರೆ. ಹ್ಞೂ ಹ್ಞೂ ಟೀಚರ್ ಯಾರೋ ಕ್ಲಾಸಲ್ಲಿ ಬೈದಿದ್ದಾರೆ. ಹಾಂ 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 ಅದು ನನಗೆ ಗೊತ್ತಿಲ್ಲ ಸರ್. ಈಗ ಕರೆಸಿ ವಿಚಾರಣೆ ಮಾಡಿದ್ರೆ ನನಗೆ ಗೊತ್ತಾಗುತ್ತೆ.
ಹೌದಾ? ನಿಮ್
ಇಲ್ಲ ಸರ್, ಯಾವುದೋ ಟೀಚರ್ ಏನೋ ಇದು ಮಾಡಿದ್ರು ಅಂತ ಒಂದು ಕಂಪ್ಲೇಂಟ್ ಮಾಡ್ತಾ ಇದ್ದಾರೆ.
ಹಾ
ಬಟ್ ಈಗ ಆ ಟೀಚರ್ನ ಕರೆಸ್ಬಿಟ್ಟು ನಾವು ವಿಚಾರಿಸ್ಬಿಟ್ಟು ಆ ಟೀಚರ್ ಏನೋ ಮಕ್ಳಿಗೇನೋ ಬೈದಿದ್ದಾರೆ ಅಂತ ಹೇಳಿ ಹೇಳ್ತಾ ಇದ್ದಾರೆ.
ಹಾ ಏನಂತ ಕಂಪ್ಲೇಂಟ್ ಮಾಡಿದ್ದಾರೆ? ಏನ್ ಏನ್ ಹಾ ಏನಂತೆ ಸರ್, ಏನಂತೆ, ಯಾವ ವಿಚಾರವಾಗಿ?
ಅದು ಏನಂತ ಬೈದ ಅದು ಇಲ್ಲ, ಏನೋ ಏನು ವಿಚಾರ ಅಂತ ನನಗೆ ಗೊತ್ತಿಲ್ಲ.
ಹಾ
ನಿನ್ನೆ ಬೈದಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಆ ಟೀಚರ್ ಇವತ್ತು ಆಬ್ಸೆಂಟ್ ಇದ್ದಾರೆ.
ಹಾ ಹಾ
ನಾನು ಕರೆಸ್ಬಿಟ್ಟು ಅವ್ರನ್ನ ವಿಚಾರಿಸಿ ಅದು
ಅಂದ್ರೆ ಅವರು ಆ ಪೋಷಕರು ಆರೋಪ ಮಾಡ್ತಾ ಇರೋದು hijab hijab ಧರಿಸಿ ಬಂದಿರೋರಿಗೆ ಅವಾಚ್ಯ ಶಬ್ದಗಳಿಂದ ಬೈದಿದ್ದಾರೆ ಅಂತ.
ಪೋಷ್ ಹಾಂ ಹಾಂ ಇಲ್ಲ ಇಲ್ಲ ಸರ್, ಇನ್ನೂ ಒಂದು ಸತ್ಯ ಏನು ಗೊತ್ತಾ ಸರ್, ನಮ್ಮ ಶಾಲೆಯಲ್ಲಿ ಯಾರೂ hijab ಧರಿಸಿ ಬರೋಲ್ಲ.
ಹಾ ಹಾ ಹಾ
ಬಂದರೂ ಕೂಡ ಮಕ್ಕಳು ಅಲ್ಲಿ ಹೊರಗಡೆ ಇಟ್ಬಿಟ್ಟು ಹೋಗ್ತಾರೆ, ಹೊರಗಡೆ ಹಾಕ್ಕೊಂಡು ಹೋಗ್ತಾರೆ.
ಹಾ ಹಾ ಹಾ
ಅದ್ರ ಬಗ್ಗೆ ನಮ್ಗೆ ಯಾವ ತಾರತಮ್ಯನೂ ಇಲ್ಲ.
ಹಾ ಹಾ
ಇದುವರೆಗೂ ಯಾವ ಪೇರೆಂಟ್ಸ್ ಆಗಲಿ ಯಾವ ಇದಾಗಲಿ ನಮಗೇನೂ ತೊಂದರೆ ಕೊಟ್ಟಿಲ್ಲ.
ಹ್ಮ್ ಹ್ಮ್ ಓಕೆ ಹಾ ಹಾ
ಭಾಳ ಒಳ್ಳೆಯವರಿದ್ದಾರೆ ಪೇರೆಂಟ್ಸು ಕೂಡ.
ಹಾ.
ನಾವು ಇವತ್ತಿಂದ ಅವತ್ತವರೆಗೂ.
ಅನಗತ್ಯವಾಗಿರುವಂತ ಗೊಂದಲವನ್ನ ದೊಡ್ಡದು ಮಾಡಿ ಮತ್ತಷ್ಟು ಆತಂಕವನ್ನ ತಂದಿಡ್ಲಾಗ್ತಾ ಇದೆಯಾ ಅನ್ನುವಂಥ ಪ್ರಶ್ನೆಯನ್ನ ಮೂಡುವಂತಿದೆ ಇಲ್ಲಿ ನಡೆದಿರುವಂತ ಒಂದು ಘಟನೆ. ಯಾಕೆಂದ್ರೆ ಒಂದು ಚಿಕ್ಕ ವಿಚಾರ, ಅಲ್ಲಿ ಒಬ್ರು ಪ್ರಿನ್ಸಿಪಲ್ ಅಂದ್ರೆ ಆ ಶಾಲೆಯ ಪ್ರಿನ್ಸಿಪಲ್ ಹೇಳ್ತಾ ಇದ್ರು, ಇಷ್ಟು ದಿನ ಆಗೇ ಇರ್ಲಿಲ್ಲ, hijab ಅನ್ನ ಒಳಗಡೆ ಬಂದು ಧರಿಸ್ತಾ ಇರ್ಲಿಲ್ಲ, ಅಂದ್ರೆ ಬಿಚ್ಚಿ ಒಳಗಡೆ ಶಾಲೆಗೆ ಬರ್ತಾ ಇದ್ರು, ಬಟ್ ಬೇರೆ ರೀತಿಯಾದಂತ ಸ್ವರೂಪವನ್ನ ಪಡೆದುಕೊಳ್ತಾ ಇದೆ ಅಂತ. ಇದ್ರ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಮಂಜು, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಮಂಜು, ಈಗ ಆಲ್ರೆಡಿ ಆ ಶಿಕ್ಷಕಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡಿಸಿದ್ದಾರೆ, ಆ ಶಿಕ್ಷಕಿಯನ್ನ ಕೂಡ ಅವ್ರು ಹೇಳಿದ್ದಾರೆ, ಕ್ಲಾರಿಟಿಯನ್ನ ಕೊಟ್ಟಿದ್ದಾರೆ ಏನಾಗಿದೆ ಅಂತ. ಆಕ್ಚುಲಿ ಈ ರೀತಿಯಾಗಿ ಆ ಪೋಷಕರು ಮಾಡ್ತಾ ಇರುವಂತ ಆರೋಪಗಳೆಲ್ಲವೂ ಕೂಡ ನಿರಾಧಾರ ಅನ್ನುವ ರೀತಿಯಲ್ಲೇ ಇದೆ ಅವರ ಉತ್ತರ.
ಎಸ್, ಖಂಡಿತವಾಗ್ಲೂ ಪೃಥ್ವಿ, ಯಾಕಂದ್ರೆ ಬೆಳಿಗ್ಗೆ ಈ ಒಂದು hijab ನ ವಿವಾದ ಬೆಂಗಳೂರಿಗೂ ಕೂಡ ಅಷ್ಟೇ ಬಂತ ಅನ್ನುವಂತ ಸಾಕಷ್ಟು ರೀತಿಯಂತ ಒಂದು ಅನುಮಾನಗಳು ಕೂಡ ಅಷ್ಟೇ ಉದ್ಭವ ಆಗಿತ್ತು. ಯಾಕಂದ್ರೆ ಚಂದ್ರ ಲೇಔಟ್ ನಲ್ಲಿರುವಂತಹ ಈ ಒಂದು ವಿದ್ಯಾಸಾಗರ ಇಂಗ್ಲಿಷ್ ಪಬ್ಲಿಕ್ ಸ್ಕೂಲ್ ಏನಿದೆ, ಈ ಒಂದು ಪಬ್ಲಿಕ್ ಸ್ಕೂಲ್ ನಲ್ಲಿ hijab ಧರಿಸಿ ಬಂದಂತಹವರಿಗೆ ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡ್ತಿದ್ದಾರೆ ಅನ್ನುವಂತ ಒಂದು ಆರೋಪ ಕೂಡ ಅಷ್ಟೇ ಕೇಳಿ ಬಂದಿತ್ತು. ಈ ರೀತಿಯಾದಂತಹ ಒಂದು ಆರೋಪ ಕೇಳಿ ಬಂದಂತ ತಕ್ಷಣವೇ ಏನು ಒಂದಷ್ಟು ಜನ ಮುಸ್ಲಿಂ ಸಮುದಾಯದ ಒಂದು ಮಹಿಳೆಯರು ಕೂಡ ಅಷ್ಟೇ ಸಾಕಷ್ಟು ಸಂಖ್ಯೆಯಲ್ಲಿ ಈ ಒಂದು ಶಾಲೆಯ ಮುಂಭಾಗಕ್ಕೆ ಬಂದ್ರು. ಅವರು ಕೂಡ ಅಷ್ಟೇ ತಮ್ಮ ಆಕ್ರೋಶವನ್ನು ವ್ಯಕ್ತ ಮಾಡಿದ್ರು. ಜೊತೆಗೆ ಇಲ್ಲಿದ್ದಂತ ಪ್ರಿನ್ಸಿಪಾಲ್ ಪ್ರಮುಖವಾಗಿ ಶಿಕ್ಷಕಿಯಾಗಿರುವಂತಹ Shashikala ಅವರ ಮೇಲೆ ಸಾಕಷ್ಟು ರೀತಿಯಂತ ಒಂದು ಆರೋಪಗಳನ್ನ ಮಾಡ್ತಾ ಇದ್ರು. ಯಾಕಂದ್ರೆ ಆ ಒಂದು ಶಿಕ್ಷಕಿಯವರು ಬೋರ್ಡ್ ಮೇಲೆ ಒಂದಷ್ಟು ಕೆಟ್ಟ ರೀತಿಯಲ್ಲಿ ಬರ್ ಬರವಣಿಗೆಯನ್ನ ಬರೆದಿದ್ರು. ಇದು ಬರವಣಿಗೆ ಅಷ್ಟೇ ಅಲ್ಲದೆ ಇವತ್ತು hijab ಹಾಕೊಂಡು ಬಂದಿದ್ದಂತವರನ್ನ ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡಿದ್ರು ಅನ್ನುವಂತ ಒಂದು ಆರೋಪವನ್ನ ಪೇರೆಂಟ್ಸ್ ಮಾಡ್ತಾ ಇದ್ರು. ಈ ಒಂದು ಕಾರಣಕ್ಕೋಸ್ಕರ ಎಲ್ಲೋ ಒಂದು ರೀತಿ ಲಾ ಅಂಡ್ ಆರ್ಡರ್ ಪ್ರಾಬ್ಲಮ್ ಆಗುವಂತ ಸಾಧ್ಯತೆ ಕೂಡ ಇತ್ತು. ಈ ಒಂದು ಕಾರಣಕ್ಕೋಸ್ಕರ ಈ ಒಂದು ಪಕ್ಷ ವಿಭಾಗದಲ್ಲಿರುವಂತಹ ಸುಮಾರು ಇನ್ನೂರಕ್ಕೂ ಅಧಿಕ ಪೊಲೀಸರು ಕೂಡ ಅಷ್ಟೇ ಈ ಒಂದು ಶಾಲೆಯ ಮುಂಭಾಗದಲ್ಲಿ ಬಂದಿದ್ರು. ಜೊತೆಗೆ ಕೂಡಲೇ ಶಿಕ್ಷಣ ಇಲಾಖೆಯ ಒಂದಷ್ಟು ಅಧಿಕಾರಿಗಳು ಮತ್ತು ಡಿಡಿಪಿಐ ಕೂಡ ಅಷ್ಟೇ ಈಗಾಗಲೇ ಈ ಒಂದು ಶಾಲೆಗೆ ಆಗಮಿಸ್ತಾರೆ. ಡಿಡಿಪಿಐ ಬಂದಂತಹ ತಕ್ಷಣವೇ ಶಾಲಾ ಆಡಳಿತ ಮಂಡಳಿಯೊಂದಿಗೆ ಅವರು ಕೂಡ ಅಷ್ಟೇ ಒಂದು ಮೀಟಿಂಗ್ ಅನ್ನ ಮಾಡ್ತಾರೆ. ಪ್ರಮುಖವಾಗಿ ಈ ಒಂದು ಘಟನೆ ಮತ್ತು ಈ ಒಂದು ಇಶ್ಯೂ ಆಗೋದಕ್ಕೆ ಪ್ರಮುಖವಾದಂತಹ ಕಾರಣ ಏನು ಅನ್ನೋದನ್ನ ಕುರಿತಾಗಿಯೂ ಕೂಡ ಅಷ್ಟೇ ಒಂದು ಮೀಟಿಂಗ್ ಅನ್ನ ಕೂಡ ಮಾಡ್ತಾರೆ. ಮೀಟಿಂಗ್ ನಲ್ಲಿ ಕೂಡ ಅಷ್ಟೇ ಸ್ಪಷ್ಟವಾಗಿ ಆ ಒಂದು ಶಿಕ್ಷಕಿ ಶಶಿಳೆ Shashikala ಅವರನ್ನು ಕೂಡ ಅಷ್ಟೇ ಮೀಟಿಂಗ್ ಕರೀತಾರೆ. ಇಲ್ಲಿ ಏನಾಯ್ತು ಅಂತ ಆಕೆಯಿಂದಲೂ ಕೂಡ ಅಷ್ಟೇ ಒಂದಷ್ಟು ಮಾಹಿತಿಯನ್ನ ಪಡ್ಕೊಂತಾರೆ. ಆ ಒಂದು ಸಂದರ್ಭದಲ್ಲಿ ಆಕೆ ಹೇಳಿರುವಂತಹದ್ದು, ನಾನು ಕೆ ಎಲ್ ಎಸ್ ಅನ್ನುವಂತಹ ಒಂದು ಮೂರು ಲೆಟರ್ ಅನ್ನ ಆ ಒಂದು ಬೋರ್ಡ್ ನ ಮೇಲೆ ಬರೆದಿದ್ದು ನಿಜ, ಆದ್ರೆ ಅದು ಯಾವುದೇ ರೀತಿಯಾದ ದುರುದ್ದೇಶದ ಒಂದು ವಾಕ್ಯ ಆಗಿರ್ಲಿಲ್ಲ, ಬದಲಾಗಿ ಓರ್ವ ವಿದ್ಯಾರ್ಥಿಯ ಒಂದು ಇನಿಷಿಯಲ್ ಆಗಿತ್ತದು. ಜೊತೆಗೆ ಇವತ್ತು ಕೂಡ ಅಷ್ಟೇ ಮೂರು ಜನ hijab ಅನ್ನ ಹಾಕೊಂಡು ಬಂದಿದ್ರು. ಆ ಒಂದು ಕಾರಣಕ್ಕೋಸ್ಕರ ಹೈಕೋರ್ಟ್ ನ ಆರ್ಡರ್ ಇದೆ, ಆ ಒಂದು hijab ಅನ್ನ ನೀವು ತೆಗೆಯುವಂತೆ ಒಂದು ಸೂಚನೆಯನ್ನ ಕೊಟ್ಟೆ ಬಿಟ್ರೆ ಇಲ್ಲಿ ಯಾವುದೇ ರೀತಿಯಂತ ಧರ್ಮವನ್ನ ಉಲ್ಲೇಖಿಸಿ ನಾನು ಯಾವುದೇ ಮಾತನ್ನು ಕೂಡ ಆಡಿಲ್ಲ. ಆದ್ರೆ ಯಾಕೆ ಈ ರೀತಿಯಾಗಿ ಅದನ್ನ ತಿರುಚುತ್ತಾ ಇದ್ದಾರೆ ಅನ್ನುವಂತಹದ್ದು ಗೊತ್ತಿಲ್ಲ ಅನ್ನುವಂತಹ ಒಂದು ಮಾತನ್ನ ಡಿ ಡಿ ಪಿ ಅವರ ಸಮ್ಮುಖದಲ್ಲಿ ಸಭೆಯಲ್ಲಿ ಅವರು ಕೂಡ ಹೇಳಿರುವಂತದ್ದು. ಈಗ ನೀವು ನೋಡ್ತಾ ಇರ್ಬೋದು ದೃಶ್ಯದಲ್ಲಿ ಡಿ ಡಿ ಪಿ ಕೂಡ ಅಷ್ಟೇ ಈಗಾಗಲೇ ಸಭೆಯನ್ನ ಮುಗಿಸ್ಕೊಂಡು ಹೊರಗಡೆ ಬರ್ತಿದ್ದಾರೆ. ಅವ್ರನ್ನೇ ಕೂಡ ಅಷ್ಟೇ ನಾವು ಮಾತನಾಡ್ಸೋಣ, ಏನಾಯ್ತು ಮೀಟಿಂಗ್ ಅಲ್ಲಿ ಏನನ್ನೋದ್ರ ಕುರಿತಾಗಿ ಕೂಡ. ಸರ್, ಏನಾಯ್ತು ಸರ್ ಮೀಟಿಂಗ್ ಅಲ್ಲಿ ಈಗ?
ಇಲ್ಲ, ಒನ್ ಫಾರ್ಟಿ ಫೋರ್ ಜಾರಿಗೊಳಿಸಿದ್ದಾರೆ. ಸ್ಕೂಲ್ ಟೂ ಹಂಡ್ರೆಡ್ ಮೀಟರ್ ಇಂದ ಹೊರಗಡೆ.
ಸರ್, ಪ್ರಮುಖವಾಗಿ ಏನ್ ಇನ್ಸಿಡೆಂಟ್ ಕಾರಣ ಏನ್ ಸರ್? ಇನ್ಸಿಡೆಂಟ್ ಕಾರಣ ಏನ್ ಸರ್? ಮತ್ತೊಮ್ಮೆ ಮೀಟಿಂಗ್ ಮಾಡಿ ಏನಕ್ಕೆ ಮತ್ತೊಮ್ಮೆ ಮೀಟಿಂಗ್ ಮಾಡಿದ ಉದ್ದೇಶ ನೀವು?
ಇಲ್ಲ ಇಲ್ಲ, ಮೀ ಯಾರು ಇಲ್ಲಿ ಯಾರು ಮೀಟಿಂಗು?
ಈಗ ನೀವು ಮ್ಯಾನೇಜ್ಮೆಂಟ್ ಜೊತೆ ಕೂಡ ಮಾತಾಡಿದ್ರಿ, ಏನಂತ ಹೇಳಿದ್ರು ಮ್ಯಾನೇಜ್ಮೆಂಟ್ ಅಲ್ಲಿ ಇನ್ಸಿಡೆಂಟ್ ಕಾರಣ ಏನಂತ ಹೇಳಿದ್ರು?
ಇಲ್ಲ, ಮ್ಯಾನೇಜ್ಮೆಂಟ್ ಹತ್ರ ಮಾತಾಡಲಿಲ್ಲ. ಪ್ರಿನ್ಸಿಪಾಲ್ ಇದ್ರು ಮತ್ತೆ ಶಿಕ್ಷಕಿ ಇದ್ರು.
ಏನಂದ್ರು ಸರ್ ಶಿಕ್ಷಕ ಏನಂದ್ರು Shashikala ಮೇಲೆ ಜಾಸ್ತಿ ಇರೋದು ಈಗ.
Shashikala ಅವರು ಅವರು ತರಗತಿಯಲ್ಲಿ ಪಾಠ ಮಾಡಬೇಕಾದ್ರೆ ಮಕ್ಕಳು ಜಾಸ್ತಿ ಪಾ ಗಲಾಟೆ ಮಾಡ್ತಾಯಿದ್ರು. ಆ ಗಲಾಟೆಯನ್ನು ನಾನು ನಿಯಂತ್ರಿಸೋಕ್ಕೋಸ್ಕರ ನಾನು ಕೆಲವೊಂದು ಇದನ್ನು ಟ್ಯಾಕ್ಟಿಸ್ ಉಪಯೋಗಿಸಿದೆ. ಈ ಗಲಾಟೆ ಮಾಡುವಂಥವ್ರು ನೋಡಿ ಹೀಗೆ ಅಂತ ಹೇಳಿ ಕೆ ಎಲ್ ಎಸ್ ಅಂತ ಬರೆದೆ. ಈ ಕೆ ಅಂದರೆ ಏನು ನೀವೇ ತಿಳ್ಕೊಳ್ರಿ, ನೀವೇ ಮಕ್ಕಳು ನೀವೇ ಅಸೂಮ್ ಮಾಡ್ಕೊಳ್ಳಿ, ಎಲ್ ಅಂದರೆ ಏನು ಅಂತ ನೀವೇ ಮಾಡ್ಕೊಳ್ಳಿ, ಎಸ್ ಅಂದರೆ ಏನು ಅಂತ ನೀವೇ ಮಾಡ್ಕೊಳ್ಳಿ ಅಂತ ಹೇಳಿದೆ ನಾನು. ಅದಕ್ಕೆ ಕೆಲವು ಮಕ್ಕಳು ಕೆ ಅಂದರೆ ಕುಮಾರ್ ಅಂದರು, ಕೆ ಅಂದರೆ ಇನ್ನೊಂದು ಕುಂಬಾರ ಅಂದರು, ಇನ್ನೊಬ್ಬ ಮಗು ಯಾರೋ ಕೆ ಅಂದರೆ ಕುತ್ತ ಅಂತ ಅಂದರು. ಹಾಗೆ ಎಲ್ ಅಂದರೆ ಏನು ಅಂತಂದರೆ ಎಲ್ ಅಂದರೆ ಇನ್ನೊಬ್ಬ ಒಂದೊಂದು ಥರಂದು ಒಂದೊಂದು ಹೇಳಿದ್ರು. ಒಬ್ಬ ಸುವಾರ್ ಲೋಫರ್ ಅಂದರು, ಎಸ್ ಅಂದರೆ ಸುವಾರ್ ಅಂತಂದರು. ಈ ಮಾತುಗಳು ಅವೆಲ್ಲನೂ ನಮ್ಮ ಶಾಲೆಯಲ್ಲಿ ನೋಡಿ, ತರಗತಿನಲ್ಲಿ ಪಾಠ ಸರಿಯಾಗಿ ಪಾ ಕಲಿಕೆನಲ್ಲಿ ನೀವು ಇನ್ವಾಲ್ವ್ ಆಗಿಲ್ಲ ಅಂದರೆ ನಾವು ಈ ಥರ ಎಲ್ಲ ಬಳಸಬೇಕಾಗತ್ತೆ ಅಂತ ಅಂದೆ ಅಷ್ಟೇನೆ. ಅದನ್ನು ಮನೆಯಲ್ಲಿ ನಾನು ಹಿಂಗಂದೆ ಅಂತ ಹೇಳಿಬಿಟ್ಟು ಹೋಗಿ ಪ್ರಸಾರ ಮಾಡಿದ್ದಾರೆ ಅಂತ ಅವರು ಟೀಚರ್ ಹೇಳಿದರು. ಪ್ರಿನ್ಸಿಪಾಲ್ ಅವ್ರ ಗಮನಕ್ಕೆ ಇದು ಬಂದಿಲ್ಲ.
ಸರ್, ಈಗ ಅದು ಅದು ಮಕ್ಕಳ ಅರ್ಥ ಸರ್ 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 ಈಗ
ಸರ್, ಪೋಷಕರು ಏನಾದ್ರು ಹೇಳಿದ್ರ? ಪೋಷಕರ ಜೊತೆ ಏನಾದ್ರು ನೀವು ಮಾತುಕತೆ ಮಾಡಿದ್ರೆ ಹೇಗೆ ಸರ್?
ಆ ಪೋ ನಾನು ಬಂದ ಕೂಡಲೇ ತಾ ಕೆಲವು ತಾಯಂದರು ಇದ್ದರು.
ಪೋಷಕರು ಏನ್ ಹೇಳ್ತಾರೆ
ತಾಯಂದರು ಈ ರೀತಿ ಆ ಟೀಚರ್ ಏನೋ ತುಂಬ ಕೆಟ್ಟದಾಗಿ ಮಾತಾಡಿದ್ದಾರೆ ಅಂತ ಕೇಳಿ ಅದಕ್ಕೆ ಗೊತ್ತಾಯಿತು, ನಮಗೆ ಬೇಜಾರಾಯಿತು, ಬಂದಿದ್ದೀವಿ ಅಂದರು.
ಸರ್ ಈಗ ಮಕ್ಕಳು ಅದೇನು ಅರ್ಥ ಮಾಡ್ಕೊಂಡ್ರು, ಪೋಷಕರು ಏನ್ ಅರ್ಥ ಮಾಡ್ಕೊಂಡಿದ್ದಾರೆ ಕೆ ಎಲ್ ಎಸ್ ಅಂದ್ರೆ ಅವ್ರು ಏನ್ ಅರ್ಥ ಮಾಡ್ಕೊಂಡಿದ್ದು ಗೊಂದಲಕ್ಕೆ ಕಾರಣ ಆಗಿದೆ.
ಅದು ಅದೇ ಇವರು ಅದೆಲ್ಲ ಮಾತಾಡ್ದ ಟೀಚರ್ ಏನು ಮಾಡಿದರೆ ನೋಡಿ ಈಗೆಲ್ಲ ಆಗೋದ್ರಿಂದನೇ ಗಲಾಟೆ ಆಗ್ತಾ ಇರೋದು, ಉಡುಪಿನಲ್ಲಿ ಹಾಗಾಗಿದೆ, ಮತ್ತು ಇವು ಸುಪ್ರೀಂ ಕೋರ್ಟ್ ಆದೇಶ ಆಗಿದೆ, ಹಿಜಾಬನ್ನು ಅಂದರೆ ಯಾವ ಶಾಲಾ ಸಮವಸ್ತ್ರ ಬಿಟ್ಟು ಬೇರೆ ಯಾವುದೇ ವಸ್ತು ಸಮವಸ್ತ್ರನ ಧರಿಸಬಾರ್ದು ಅಂತ ಇದೆ, ಹಾಗಾಗಿ hijab ಹಾಕಬೇಡಿ ಅಂತ
ಅವ್ರ ಅರ್ಥ ಏನ್ ಮಾಡ್ಕೊಂಡಿದ್ದಾರೆ?
ಸರ್?
ಹೇಳಿದ್ದೀನಿ.
ಇವತ್ತು ಎಷ್ಟು ಜನ hijab ಹಾಕೊಂಡು ಬಂದಿದ್ರು ಸರ್ ಸ್ಕೂಲ್ಗೆ?
ನಾನು ತರಗತಿನಲ್ಲಿ ಹೋದಾಗ ಒಂದು ಒಂದು ತರಗತಿಯಲ್ಲಿ ಒಂದು ಎರಡು ಮೂರು ಜನ ಇತ್ತು. ಒಂದು ವೈಟ್ ಸ್ಕಾರ್ಫು, hijab ಅಲ್ಲ ಅದು, ವೈಟ್ ಸ್ಕಾರ್ಫ್ ಹಾಕಿದ್ರು. ವೈಟ್ ಸ್ಕಾರ್ಫ್ಗಳು ಒಂದೇ ಮೂರು ಜನ ಹಾಕಿದ್ರು.
ಫೈನಲ್ ಏನ್ ಆದೇಶ ಕೊಟ್ರು ಸರ್ ಶಾಲಾ ಆಡಳಿತ ಮಂಡಳಿ? ಈಗ
ಶಾಲಾ ಆಡಳಿತ ಮತ್ತು ನಾನು ಶಾಲಾ ಆಡಳಿತ ಮತ್ತು ನಾನು ಮಾನ್ಯ ನ್ಯಾಯಾಲಯ ನಿರ್ದೇಶನ ನೀಡಿರುವುದರಿಂದ ಶಾಲೆ ನಿಗದಿಪಡಿಸಿರುವಂತಹ ಯೂನಿಫಾರ್ಮ್ ಬಿಟ್ಟು ಬೇರೆ ಯಾವುದೇ ಸಮವಸ್ತ್ರವನ್ನು ಹಾಕಬಾರ್ದು ಅಂತ ಹೇಳಿದರು.
ಸೋಮವಾರದಿಂದ ಸ್ಕೂಲ್ ಓಪನ್ ಆಗುತ್ತಾ ಇಲ್ವಾ ಸರ್?
ನೂರಕ್ಕೆ ನೂರು ಭಾಗ ಓಪನ್ ಆಗುತ್ತೆ. ನಾನು ಈಗಾಗಲೇ ನೆನ್ನೆ ಎಲ್ಲ ಬಿ ಒರವರಿಗೆ ರಾತ್ರಿನೇ ಎಲ್ಲರಿಗೂ ಲೆಟರ್ ಮೂಲಕ ನಿರ್ದೇಶನ ನೀಡಿದೆ. ಮತ್ತು ಇವತ್ತು ಶಾಲೆ ಎಲ್ಲ ಫೀಲ್ಡಲ್ಲಿದ್ದಾರೆ, C R P, B R P, B ಒಗಳು, E C ಒಗಳೆಲ್ಲನೂ. ಶಾಲೆಯಲ್ಲಿ ವಾತಾವರಣ ಚೆನ್ನಾಗಿದೆ. ಇದು ಒಂದು ದುರದೃಷ್ಟಕರ ಈ ಶಾಲೆಯಲ್ಲಿ ಆಗಿರೋದು, ಅದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿರೋದು. ಶಾಲೆಯಲ್ಲಿ ಇನ್ನೇನು ಸಮಸ್ಯೆ ಏನಾಗಿಲ್ಲ. ಮಕ್ಕಳು ಇಲ್ಲ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಅಂದರೆ ಈಗ ಶಿಕ್ಷಕರು ಆರಿದ್ರು ಅಂತ ಪೇರೆಂಟ್ಗೆ ಮಕ್ಕಳು ಹೇಳಿದ್ದಾರೆ, ಮಕ್ಕಳು ಅವ್ರಿಗೆ ಇನ್ನೊಂದಷ್ಟು ಅಸೂಮ್ ಮಾಡ್ಕೊಂಡು ಬಂದಿದ್ದಾರೆ, ಅಷ್ಟು ಬಿಟ್ಟರೆ ಇನ್ನೇನು ಆಗಿಲ್ಲ.
ಸರ್, ಯಾರು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಅಂತ ಮೇಲ್ನೋಟಕ್ಕೆ ಅನ್ಸುತ್ತೆ?
ಅಲ್ಲಿ ನಾನು ನಾನು ಅದೇ ಹೇಳಿದ್ದು, ನಿನಗೆ ಟ್ರೈನಿಂಗ್ ಆಗಿದೆಯಮ್ಮ? ಹೌದು ಸರ್ ಅಂದರು. ಏನು ಬಿ ಎಡ್ ಮಾಡಿದ್ಯಾ ಅಂದರು. ಬಿ ಎಡ್ ಆಗಿದೆ ಸರ್. ಬಿ ಎಡ್ ಆಗಿದ್ರೆ ನೀವು ಸೈಕಾಲಜಿ ಓದಿದ್ರಲ್ವ, ಮಕ್ಕಳನ್ನ ಮನಸ್ಸನ್ನು ಅರ್ಥ ಮಾಡ್ಕೋಬೇಕು, ಜನರ ಅರ್ಥ ಮಾಡ್ಕೋಬೇಕು, ಹೇಗೆ ವರ್ತಿಸ್ಬೇಕು ಅಂತ ಇದೆಯಲ್ಲ. ನೀವು ಶಾಲೆಯಲ್ಲಿ ತರಗತಿನಲ್ಲಿ ಕೆಲವು ಪಾಠ ಮಾಡಬೇಕಾದ್ರೆ ಧರ್ಮ, ಭಾಷೆ, ಪ್ರಾದೇಶಿಕತೆ ಇವೆಲ್ಲ ಬಂದಾಗ ತುಂಬ ಸೂಕ್ಷ್ಮ ಗುರುತಿಸ್ಬೇಕು ಅಂತ ಹೇಳಿದ್ದೀನಿ.
ಸರ್, ಪೋಷಕರು ಒಂದು ಆರೋಪ ಮಾಡ್ತಿರುವಂತದ್ದು ಸ್ಕೂಲ್ ಬಗ್ಗೆ ನಮ್ಗೆ ಕಂಪ್ಲೇಂಟ್ ಇಲ್ಲ,
hijab ತಗ
ಹಾಂ
ಆದ್ರೆ ಇಲ್ಲಿನ ಶಿಕ್ಷಕರ ಬಗ್ಗೆ ಕಂಪ್ಲೇಂಟ್, ಸರಿಯಾಗಿ ಮಾತಾಡಲ್ಲ,
ಹದಿನೈದು ದಿನದಿಂದ ಇದೇ ರೀತಿ ಆಗ್ತಾ
ಹಾಂ
ಸರಿಯಾದಂತ ರೀತಿಯಲ್ಲಿ ನಡ ನಡ್ಕೊಳ್ಳಲ್ಲ ವಿದ್ಯಾರ್ಥಿಗಳ ಜೊತೆ ಅಂತ.
ಇತ್ತು
ಆ ಆ ರೀತಿ ಇದ್ದರೆ ನಾನು ಪ್ರಿನ್ಸಿಪಾಲ್ ಅವ್ರ ಹತ್ರ ಮಾತಾಡ್ತೀನಿ. ಅದು ಅವರ ಇದನ್ನೆಲ್ಲ ಸಂಭಾ ಆಡಳಿತ ಮಂಡಳಿ ಚರ್ಚೆ ಮಾಡಿ ಆ ಶಿಕ್ಷಕಿ ಏನಾದರೂ ಆ ರೀತಿ ಅವರ ನಡವಳಿಕೆ ಶಾಲೆಯ ಅವಧಿನಲ್ಲಿ ಆಗಿದ್ರೆ ಅವರ ಆಡಳಿತ ಮಂಡಳಿ ಕ್ರಮ ವಹಿಸುತ್ತೆ.
ಸರ್. ಮಕ್ಕಳು ಹೇಳ್ತಾ ಇರ್ತಕ್ಕಂಥದ್ದು ಸೆವೆಂತ್ ಕ್ಲಾಸ್ಗೆ Shashikala hijab ಹಾಕೊಂಡ್ ಬರ್ಬೇಡಿ ಅಂತ ಹೇಳಿದ್ದಾರೆ seventh class ಸ್ಟೂಡೆಂಟ್ಸ್ಗೆ.
ಹಾಂ ಹಾಂ sir, not only sir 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 ಶಿಕ್ಷಕಿ ಹೇಳಿರೋದು ಒಂದೇ ಅಲ್ಲ, ನಾನು ಕೂಡ ಹೇಳ್ತಾ ಇದ್ದೀನಿ.
ಅವಷ್ಟು ಚಪ್ಪಲ
ಮಾನ್ಯ ನ್ಯಾಯಾಲಯಕ್ಕೆ ನಾವು ಒಂದು ಇದು ಮನ್ನಣೆ ಕೊಡಬೇಕಾಗಿದೆ, ಅದನ್ನು ಪಾಲನೆ ಮಾಡಬೇಕಾಗಿದೆ.
ಈಗೆಲ್ಲ ಹಾಕೊಂಡ್ ಬಂದಿದ್ರಲ್ಲ ಸರ್ ಒಳಗಡೆ
ಇಲ್ಲ ಇಲ್ಲ, ನಾ ಅದೇ ನಾನು ಹೇಳಿದ್ದು.
ಸ್ಟೂಡೆಂಟ್ ಬಂದ್ರು ಹೊರಗಡೆ.
ಇಲ್ಲ, ಸತ್ಯ ಹೇಳ್ತೀನಿ. ಅಲ್ಲಿ ಶಾಲೆನಲ್ಲಿ ಒಂದು ರೂಮ್ ಅರೇಂಜ್ ಮಾಡಿದ್ದಾರೆ.
ಹಾ,
ಶಾಲೆ ಹೊರಗಡೆಯಿಂದ ಬಂದಾಗ ಅವ್ರು ಹಾಕೊಂಬರೋಂತಹ ಗಂಡು ಮಕ್ಕಳು ಸಪ್ರೇಟ್ ರೂಮ್, ಅದು ಕ್ಯಾಪು ವಗೈರೆ ಅದನ್ನು ತೆಗಿಸ್ತಾ ಇದ್ದಾರೆ, ತೆಗೆದು ಜೇಬ್ ಇದು ಬ್ಯಾಗಲ್ಲಿ ಇಟ್ಕೋತಾರೆ. ಮತ್ತು ಹೆಣ್ಮಕ್ಳು ಅವರು ಸ್ಕಾರ್ಫು ವಗೈರೆ ಹಾಕೊಂಬಂದ್ರೆ ಆ ರೂಮ್ನಲ್ಲಿ ಬಿಚ್ಚಿ ತರಗತಿಗೆ ಹೋಗ್ತಾ ಇದ್ದಾರೆ. ಈಗ ನಾನು ಹೊರಗಡೆ ಬಂದಿದ್ದು ನೋಡಿದಾಗ ಅವರು ಆ ರೂಮ್ನಲ್ಲಿ ಬಂದು ಧರಿಸಿ ಹೊರಗಡೆ ಬಂದರು.
ಓಕೆ.
ಸೊ ತರಗತಿನಲ್ಲಿ ನಾನು ಖುದ್ದು ನೋಡಿದ್ದೇನೆ, ವೈಟ್ ಸ್ಕಾರ್ಫ್ ಹಾಕಿರೋ ಮೂರು ಮಕ್ಕಳಿದ್ರು ಬಿಟ್ಟರೆ ಅದನ್ನು ಬೇಡಪ್ಪ ಅಂತ ನಾನು ಮಕ್ಕಳಿಗೆ ಪಾಠ ಮಾಡಿದ್ದೀನಿ.
ಈಗ ಗೊಂದಲ ಇತ್ಯರ್ಥ ಆಯ್ತಾ ಹೇಗೆ ಸರ್? ಈಗ
ಇತ್ಯರ್ಥ ಆಗಿದೆ. ಅದು ನಮ್ಮ ಪೋಷಕರಲ್ಲಿ ನಾನು ಮನವಿ ಮಾಡ್ಕೊಳ್ಳೋದೇನು ಅಂತ ಅಂದರೆ, ನಾವು ಶಾಲೆಯ ವಾತಾವರಣಕ್ಕೆ ನಾವು ಹೊಂದ್ಕೊಬೇಕು. ನಿಮ್ಮ ಮನೆಗಳಲ್ಲಿ ಮತ್ತೆ ಹೋಗಿ ಬರಬೇಕಾದ್ರೆ ನಾವು ಅದನ್ನು ಅನ್ವಯಿಸ್ಕೊ ಇಲ್ಲಿ ಬೇಡ ಅಂತ ನಾನು ಹೇಳೋದಿಲ್ಲ. ಶಾಲಾ ತರಗತಿನಲ್ಲಿದ್ದಾಗ ಅವರು ಎಲ್ಲ ಯೂನಿಫಾರ್ಮ್ ಆಗಿರಬೇಕು. Thank you.
Okay, ಇದಿಷ್ಟು ಡಿ ಡಿ ಪಿ ಅವರು ಹೇಳ್ತಿರುವಂತದ್ದು. ಎಲ್ಲೋ ಒಂದ್ ರೀತಿ ಬೆಳಿಗ್ಗೆ ಉಂಟಾದಂತಹ ಒಂದು ಗೊಂದಲ ಏನಿತ್ತು ಇದು ತಾರಕಕ್ಕೆ ಹೋಗಬಾರ್ದು ಅನ್ನೋಂಥ ಕಾರಣಕ್ಕೋಸ್ಕರ ನಾನು ಇಲ್ಲಿ ಬಂದೆ. ಅಧಿಕಾರಿಗಳ ಜೊತೆ ಮಾತನಾಡಿದ್ದೀನಿ, ಜೊತೆಗೆ ಶಾಲಾ ಆಡಳಿತ ಮಂಡಳಿಯ ಜೊತೆ ಕೂಡ ಅಷ್ಟೇ ಸಭೆಯನ್ನ ಮಾಡಿದ್ದೀನಿ. ಖುದ್ದಾಗಿ ಆ ಒಂದು ಶಿಕ್ಷಕಿ Shashikala ಏನಿದ್ದಾರೆ ಅವರ ಜೊತೆ ಕೂಡ ಅಷ್ಟೇ ಮಾತನಾಡಿದ್ದೀನಿ. ಎಲ್ಲೋ ಒಂದ್ ರೀತಿ ಶಾಲೆಯಲ್ಲಿ ಗಲಾಟೆ ಜಾಸ್ತಿ ಆಗ್ತಿತ್ತು, ಹುಡುಗರ ಒಂದು ಕಾಟ ಜಾಸ್ತಿ ಆಗ್ತಿತ್ತು. ಈ ಒಂದು ಕಾರಣಕ್ಕೋಸ್ಕರ ಅದನ್ನ ನಾನು ಕಡಿಮೆ ಮಾಡಬೇಕು, ಅದನ್ನ ನಾನು ತಡಿಬೇಕು ಅನ್ನೋಂಥ ಕಾರಣಕ್ಕೋಸ್ಕರ ಒಂದು ಸ್ಟ್ರಿಕ್ಟ್ ಒಂದು ಈ ರೀತಿ ಅಂತ ಒಂದು ಪ್ಲಾನಿಂಗ್ ಅನ್ನ ಕೂಡ ಮಾಡಿದ್ರೆ ಆ ಒಂದು ಕಾರಣಕ್ಕೋಸ್ಕರ ನಾನು ಆ ಒಂದು ಇನಿಷಿಯಲ್ ಅನ್ನು ಕೂಡ ಬರ್ದಿದ್ದೆ. ಆ ಒಂದು ಇನಿಷಿಯಲ್ ಬರ್ದ್ಬಿಟ್ಟು ಇದು ಯಾರ ಹೆಸರು ಅಂತ ಹೇಳಿ ಅನ್ನುವಂಥ ಮಾತನ್ನ ನಾನು ಹೇಳಿದ್ದೆ. ಬಿಟ್ರೆ ಉಳಿದಂತೆ ನಾನು ಯಾವುದೇ ರೀತಿಯಾದಂತಹ ಒಂದು ಧರ್ಮದ ವಿಚಾರವಾಗಿ ಕೂಡ ನಾನು ಮಾತನಾಡಿಲ್ಲ ಅನ್ನುವಂತ ಒಂದು ಮಾತನ್ನು ಕೂಡ ಹೇಳಿದ್ರು. ಸದ್ಯಕ್ಕೆ ಡಿ ಡಿ ಎ ಪಿ ಸ್ಪಷ್ಟನೆ ಕೊಟ್ಟಿರುವಂತಹದ್ದು, ಸೋಮವಾರದಿಂದ ಈ ಒಂದು ಶಾಲೆ ಎಂದಿನಂತೆ ಆರಂಭವಾಗುತ್ತೆ. ಯಾರೂ ಕೂಡ ಅಷ್ಟೇ ಈಗಾಗಲೇ ಹೈಕೋರ್ಟ್ ಏನು ಒಂದು ಆದೇಶವನ್ನು ಕೊಟ್ಟಿದೆ, ಆ ಒಂದು ಆದೇಶದಂತೆ ಯಾರು ಕೂಡ ಅಷ್ಟೇ hijab ಅನ್ನು ಧರಿಸಂಗಿಲ್ಲ, ಯಾವುದೇ ಧರ್ಮದ ಸಂಕೇತಗಳನ್ನ ಬಳಸಿ ಒಳಗಡೆ ಬರುವಾಗಿಲ್ಲ ಅನ್ನುವಂತ ಮಾತನ್ನ ಸ್ಪಷ್ಟವಾಗಿ ಕೂಡ ಅಷ್ಟೇ ಡಿ ಡಿ ಪಿ ಹೇಳಿರುವಂತಹದ್ದು. ಪೃಥ್ವಿ.
ಗುಡ್. ಅಂದ್ರೆ ಬೇಗ ಅಡ್ರೆಸ್ ಮಾಡೋ ಪ್ರಯತ್ನ ಮಾಡಿದ್ರು, ಅದನ್ನ ಮಾತಾಡಿದ್ರು, ಪರಿಹರಿಸೋ ಕೆಲಸ ಮಾಡಿದ್ರು. ಬಟ್ ಪೇರೆಂಟ್ಸ್ ಎಲ್ಲ ಈಗೇನು ತೊಂದರೆ ಇಲ್ವಾ? ಅವರು ಎಲ್ಲ ಕೇಳಿಸ್ಕೊಂಡು ಅವರು ಅವ್ರ ಜೊತೆ ಮಾತಾಡ್ಕೊಂಡು ಹೋಗಿದಾರಾ? ಏನು ಪ್ರಾಬ್ಲಮ್ ಇಲ್ಲ ಅಲ್ಲಿಗ?
ಎಸ್, ಖಂಡಿತವಾಗ್ಲೂ ಹರೀಶ್, ನೀವು ದೃಶ್ಯದಲ್ಲೂ ಕೂಡ ನೋಡ್ತಾ ಇರ್ಬೋದು. ಯಾಕಂದ್ರೆ ಘಟನೆ ಆದಂತಹ ಟೈಮ್ನಲ್ಲಿ ಕಂಪ್ಲೀಟ್ ಆಗಿ ಒಂದು ರಸ್ತೆ ತುಂಬೆಲ್ಲ ಕೂಡ ಅಷ್ಟೇ ಪೋಷಕರು ಬಂದಿದ್ರು. ಅವರು ಕೂಡ ತಮ್ಮ ಆಕ್ರೋಶವನ್ನು ವ್ಯಕ್ತ ಮಾಡ್ತಿದ್ರು. ಆ ಒಂದು ಶಿಕ್ಷಕಿಯನ್ನ ನಮ್ಮ ಹತ್ರ ಬಿಡಿ ಅನ್ನುವಂತ ಮಾತನ್ನ ಹೇಳ್ತಿದ್ರು. ಸದ್ಯಕ್ಕೆ ನೀವು ದೃಶ್ಯದಲ್ಲಿ ಕೂಡ ನೋಡ್ತಾ ಇರ್ಬೋದು, ಸಂಪೂರ್ಣವಾಗಿ ಪೊಲೀಸರು ತಮ್ಮ ಹತೋಟಿಗೆ ತೆಗೆದುಕೊಂಡಿರುವಂತಹದ್ದು. ಇಲ್ಲಿ ಮನೆ ಇಂದು ಶಾಲೆಯ ಮುಂಭಾಗದಲ್ಲಿದ್ದಂತ ಎಲ್ಲಾ ಪೋಷಕರನ್ನು ಕೂಡ ಅಷ್ಟೇ ಸದ್ಯಕ್ಕೆ ಇಲ್ಲಿಂದ ಹೋಗುವಂತೆ ಸೂಚನೆ ಕೊಟ್ಟಿದ್ದಾರೆ. ಪ್ರಮುಖವಾಗಿ ಘಟನೆ ಏನಾಯ್ತು ಅನ್ನೋದ್ರ ಬಗ್ಗೆ ಎಲ್ಲರಿಗೂ ಕೂಡ ಅಷ್ಟೇ ವಿವರಣೆಯನ್ನು ಕೂಡ ಕೊಟ್ಟಿದ್ದಾರೆ. ಇಲ್ಲಿ ಯಾವುದೇ ಧರ್ಮದ ಬಗ್ಗೆ ಯಾರು ಕೂಡ ಉಲ್ಲೇಖವನ್ನ ಮಾಡಿಲ್ಲ, hijab ನ ಬಗ್ಗೆ ಕೂಡ ಅಷ್ಟೇ ಮಾತನಾಡಿಲ್ಲ. ಇದೆಲ್ಲ ಒಂದ್ ರೀತಿ ಯಾಕೆ ಈ ರೀತಿ ಅನ್ನೋದು ಸಂದೇಶ ಹೋಗ್ತಿದೆ ಅನ್ನೋದ್ರ ಬಗ್ಗೆ ಗೊತ್ತಿಲ್ಲ. ಆ ಒಂದು ಕಾರಣಕ್ಕೋಸ್ಕರ ದಯವಿಟ್ಟು ಇಲ್ಲಿ ಯಾರು ಕೂಡ ಅಷ್ಟೇ ಜಮಾ ಮಾಡಬೇಡಿ, ಬೇರೆ ರೀತಿಯಂತ ಸಂದೇಶ ಕೂಡ ಅಷ್ಟೇ ಹೊರಗಡೆ ಹೋಗ್ತಿದೆ. ಯಾಕಂದ್ರೆ hijab ನ ವಿವಾದ ಎಷ್ಟರ ಮಟ್ಟಿಗೆ ರಾಜ್ಯದಲ್ಲಿ ಆಗ್ತಿದೆ ಗೊತ್ತಿದೆ. ಅದನ್ನ ಬೇರೆ ರೀತಿಯಾಗಿ ಧರ್ಮಕ್ಕೆ ಕನ್ವರ್ಟ್ ಮಾಡಬೇಡಿ ಅನ್ನುವಂತ ಒಂದು ಮನವರಿಕೆಯನ್ನು ಕೂಡ ಅಷ್ಟೇ ಎಲ್ಲೊಂದು ರೀತಿ ಪೋಷಕರಿಗೆ ಪೊಲೀಸರು ಕೊಟ್ಟರು. ಪೊಲೀಸರ ಜೊತೆಗೆ ಇಲ್ಲಿನ ಆಡಳಿತ ಮಂಡಳಿ ಆಗಿರ್ಬೋದು, ಜೊತೆಗೆ ಡಿ ಡಿ ಪಿ I ಆಗಿರ್ಬೋದು, ಪ್ರತಿಯೊಬ್ಬರು ಕೂಡ ಅಷ್ಟೇ ಇಲ್ಲಿ ನಡೆದಂತಹ ವಿಚಾರವನ್ನ ಸ್ಪಷ್ಟೀಕರಿಸಿದ್ರು. ಯಾಕಂದ್ರೆ ಆ ಒಂದು ಕಾರಣಕ್ಕೋಸ್ಕರ ಕಂಪ್ಲೀಟ್ ಆಗಿ ನೀವು ದೃಶ್ಯದಲ್ಲಿ ನೋಡ್ತಾ ಇರ್ಬೋದು, ಎಲ್ಲಾ ಒಂದು ಪೋಷಕರನ್ನು ಕೂಡ ಅಷ್ಟೇ ಈ ಒಂದು ಶಾಲೆಯ ಮುಂಭಾಗದಿಂದ ಕಳಿಸುವಂತ ಒಂದು ಕೆಲಸ ಮಾಡಿದ್ದಾರೆ. ಜೊತೆಗೆ ಈಗಾಗಲೇ ಶಾಲೆ ಕೂಡ ಅಷ್ಟೇ ಮಕ್ಕಳನ್ನು ಕೂಡ ಬಿಟ್ಟಿರುವಂತದ್ದು. ಯಾಕಂದ್ರೆ ಬೇರೆ ರೀತಿಯಾದಂತ ಒಂದು ಮೆಸೇಜ್ ಹೋಗಬಾರ್ದು, ಮತ್ತೆ ಮಕ್ಕಳಿಗೆ ತೊಂದರೆ ಆಗಬಾರ್ದು, ಕಾನೂನು ಸುವ್ಯವಸ್ಥೆ ಹಾಳಾಗಬಾರ್ದು ಅನ್ನೋ ಒಂದು ಕಾರಣಕ್ಕೋಸ್ಕರ ಸದ್ಯಕ್ಕೆ ಎಲ್ಲಾ ರೀತಿಯಾದಂತ ಮಕ್ಕಳನ್ನು ಕೂಡ ಈಗಾಗಲೇ ಶಾಲೆಯಿಂದ ಸುಮಾರು ಆರ್ನೂರು ಜನ ಮಕ್ಕಳು ಈ ಒಂದು ಶಾಲೆಯಲ್ಲಿ ವಿದ್ಯಾಭ್ಯಾಸವನ್ನ ಮಾಡ್ತಿದ್ದಾರೆ. ಸದ್ಯಕ್ಕೆ ಇವತ್ತು ಶನಿವಾರ ಆಗಿದ್ದಂತ ಕಾರಣಕ್ಕೋಸ್ಕರ ಒಂದೊಂದು ಗಂಟೆ ಮುಂಚೆನೆ ಬಿಟ್ಟಿದ್ದಾರೆ. ಯಾಕಂದ್ರೆ ಈ ಒಂದು ವಿವಾದ ಬೇರೆ ರೀತಿಯಾಗಿ ಹೊರಗಡೆ ಹೋಗ್ತಾ ಇದೆ. ಆ ಒಂದು ಕಾರಣಕ್ಕೋಸ್ಕರ ಮಕ್ಕಳ ಮೇಲೆ ಯಾವುದೇ ರೀತಿಯಂತ ಪ್ರಭಾವ ಆಗಬಾರ್ದು, ಮಕ್ಕಳಿಗೆ ತೊಂದರೆ ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಸದ್ಯಕ್ಕೆ ಶಾಲೆಯನ್ನು ಕೂಡ ಅಷ್ಟು ಈಗಾಗಲೇ ಕ್ಲೋಸ್ ಮಾಡಿರುವಂತದ್ದು. ಡಿ ಡಿ ಪಿ ಅವರು ಹೇಳಿರುವಂತದ್ದು, ಇವತ್ತು ಮಾತ್ರ ಶಾಲೆಯನ್ನು ಸ್ಥಗಿತ ಮಾಡಿದ್ದೀವಿ, ಸೋಮವಾರದಿಂದ ಎಂದಿನಂತೆ ಶಾಲೆ ಆರಂಭವಾಗುತ್ತೆ, ಮಕ್ಕಳೆಲ್ಲರೂ ಕೂಡ ಅಷ್ಟೇ ಬರ್ತಾರೆ. ಏನು ಕೋರ್ಟ್ನ ಆದೇಶ ಇದೆ ಆ ಒಂದು ಆದೇಶದಂತೆ ಬರಬೇಕು. ಒಂದು ವೇಳೆ ಅವರೇನಾದ್ರೂ hijab ಅನ್ನ ಧರಿಸ್ಕೊಂಡು ಬಂದ್ರು ಕೂಡ ಅಷ್ಟೇ ಶಾಲೆಯ ಕೊಠಡಿಯ ಒಳಗಡೆ ಹೋಗೋದ್ರೊಳಗಡೆ ಅದನ್ನ ಕಂಪ್ಲೀಟ್ ಆಗಿ ರಿಮೂವ್ ಮಾಡಬೇಕು. ಶಾಲೆಯ ಸಮವಸ್ತ್ರ ಇದೆ, ಆ ಒಂದು ಸಮವಸ್ತ್ರವನ್ನ ಧರಿಸಿ ಅವರು ಶಾಲೆಯ ಕೊಠಡಿಯ ಒಳಭಾಗಕ್ಕೆ ಹೋಗ್ಬೇಕು ಅನ್ನೋದನ್ನು ಕೂಡ ಅಷ್ಟು ಕಡಖಂಡಿತವಾಗಿ ಹೇಳಿರುವಂತಹದ್ದು. ಸದ್ಯಕ್ಕೆ ಕೆಲವೊಂದು ರೀತಿ ಬೇರೆ ರೀತಿಯಂತ ಮೆಸೇಜ್ ಹೋಗ್ತಿದ್ದಂತ ಒಂದು ಇದನ್ನು.
Yes, one one second one second hold ಮಾಡಿ, ಒನ್ ಸೆಕೆಂಡ್ ಹೋಲ್ಡ್ ಮಾಡಿ ಮಂಜು. ಚಂದ್ರ ಲೇಔಟ್ ಶಾಲೆಯಲ್ಲಿ ಹಿಜಬ್ ವಿವಾದ. ಇವತ್ತು ಶಾಲೆ ಕ್ಲೋಸ್ ಮಾಡೋದಕ್ಕೆ ಅಧಿಕಾರಿಗಳು ನಿರ್ಧಾರ ಮಾಡಿದ್ರು. ಶನಿವಾರ ಮಾಮೂಲಿ ಹಾಫ್ ಡೇ ಕ್ಲಾಸ್ ಇರುತ್ತೆ, ಇವತ್ತು ಒಂದು ಗಂಟೆ ಇನ್ನು ಮುಂಚೆನೆ ಕ್ಲೋಸ್ ಮಾಡಿದ್ರು. Breaking news.